Davanagere ಜಿಲ್ಲೆಯ ಹರಿಹರ ತಾಲೂಕು ಹರಿಹರ ನಗರದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅಂಜುಮಾ ಇಸ್ಲಾಮಿಯಾ ಸುನ್ನಿ ಹಂಪಿ ಈದ್ಗಾ ಮೈದಾನದಲ್ಲಿ ಬಕ್ರೀದ್ ಹಬ್ಬದ ಪ್ರಯುಕ್ತ ಸರ್ ಖಾಜಿ ಸೈಯದ್ ಮೌಲಾನಾ ಶಂಶುದ್ದೀನ್ ಸಾಹೇಬ್ ಬರಖಾತಿ ಇವರ ಸಮ್ಮುಖದಲ್ಲಿ ಬಕ್ರೀದ್ ಹಬ್ಬದ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಲಾಯಿತು. ನಗರದ ಜೈಭೀಮ್ ನಗರ ಅಲೆ ಹದೀಸ್ ಈದ್ಗಾ ಮೈದಾನದಲ್ಲಿ ಮೌಲಾನಾ ಅಜ್ಮತುಲ್ಲಾ ಪಂಜಾಬಿ ಇವರ ಸಮ್ಮುಖದಲ್ಲಿ ಸಾಮೂಹಿಕ ಪ್ರಾರ್ಥನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ನಮ್ಮ ಎಬಿ ವಾಹಿನಿಯೊಟ್ಟಿಗೆ ಹರಿಹರ ಸರ್ ಖಾಜಿ ಅಂಜುಮನ್ ಅಧ್ಯಕ್ಷರು, ಕಾಂಗ್ರೆಸ್ ಯುವ ಮುಖಂಡರಾದ ಶ್ರೀನಿವಾಸ್ ನಂದಿಗಾವಿ, ಡಾಕ್ಟರ್ ಶೈಲೇಶ್ ಕುಮಾರ್, ನಗರಸಭಾ ಸದಸ್ಯರಾದ ಮುಜಾಮಿಲ್, ಎಂಎಸ್ ಬಾಬುಲಾಲ್, ಶಹೀನಾ ಬಾನು ದಾದಾಪೀರ್, ಅಬ್ಬಾಸ್ ಅಲಿ, ಇರ್ಫಾನ್ ಉಲ್ಲಾ, ನೂರುಲ್ಲಾ ಹಾಗೂ ಊರಿನ ಯುವ ಮುಖಂಡರು, ಹಿರಿಯ ಮುಖಂಡರು ಮಾತನಾಡಿದರು. ವರದಿ ಸೈಯದ್ ಶಾಮೀರ್, AB News Kannada, ಹರಿಹರ.
एक तरफ को काढ़ लेंगे उनको बुलाओ, उनको यमनूर को सबको बुलाओ।
का दिन है और बकरीद का दिन है। आज हमारे अहले हदीस ईदगाह में, हरिहर अहले हदीस ईदगाह में जितने भी जो मुसलमान भाइयां हैं, आकर शांति।
ಈದ್ಗಾ ಮೈದಾನದಲ್ಲಿ ಪ್ರಾರ್ಥನೆ ಸಲ್ಲಿಸುತ್ತಾರೆ ಹಾಗೂ ಇವತ್ತೆಲ್ಲ ಶಾಂತಿಯುತವಾಗಿ ಹಬ್ಬವನ್ನು ಆಚರಣೆ ಮಾಡಲಾಗಿದೆ. ಹಾಗೂ ಎಲ್ಲ ಮುಸ್ಲಿಂ ಬಾಂಧವರಿಗೂ ಮತ್ತು ಎಲ್ಲ ಸಮಸ್ತ ನಾಗರಿಕರಿಗೂ.
ನಮ್ಮ ನಮ್ಮ ಫ್ಯಾಮಿಲಿಗಳಿಗೆ ಒಳ್ಳೆ ಆರೋಗ್ಯ ಕೊಟ್ಟು, ಎಜುಕೇಶನ್ ಕೊಟ್ಟು, ತುಂಬಾ ಚೆನ್ನಾಗಿ ಇರಲಿ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಬಕ್ರೀದ್ ಹಬ್ಬದ ಶುಭಾಶಯಗಳು.
ಕರ್ನಾಟಕದ ಹಾಗೂ ಹರಿಹರದ ಹಿಂದೂ ಹಾಗೂ ಮುಸ್ಲಿಂ ಬಾಂಧವರು ಎಲ್ಲರಿಗೂ ಇವತ್ತು ನಾನು ಬಕ್ರೀದ್ ಹಬ್ಬದ ಶುಭಾಶಯಗಳು ಹೇಳ್ತಾ, ಈದ್ ಮುಬಾರಕ್ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ಇಲ್ಲಿ ನನ್ನ ಕರೆದು ನಾನು ಇಲ್ಲಿ ಇದನ್ನ ಇವತ್ತು ಭಾಗವಹಿಸೋದಕ್ಕೆ ತಮ್ಮೆಲ್ಲರಿಗೂ ಅಭಿನಂದಿಸುತ್ತಾ ಒಂದೆರಡು ಮಾತಾಡಬೇಕು ಅಂತ ಇದ್ದೀನಿ.
भाई हैं। मैं इस ईद की खुशियों में उन सबको शरीक करना चाहता हूँ और मेरी तरफ से आप सबको मुबारकबाद।
ಅಲ್ಲಾಹನು ಸೂರ ಅಲ್ ಹಜ್ಜೊಳಗೆ ಹೇಳುತ್ತಾರೆ, ಅವುಗಳ ಮಾಂಸವು ಅವುಗಳ ರಕ್ತವು ನನಗೆ ತಲುಪುವುದಿಲ್ಲ, ನನಗೆ ತಲುಪುವುದು ನಿಮ್ಮ ಧರ್ಮನಿಷ್ಠೆ.
मैं मुसलमान भाइयों से अपने हरिहर के खुसूसन और आम तौर पर तमाम मुसलमानों से गुजारिश करता हूँ।
ಈ ಮಾತನ್ನು ಹೇಳುತ್ತಾ ನಾನು ಎಲ್ಲ ನಮ್ಮ.
ನಾಡಿನ ಸಮಸ್ತ ಹಿಂದೂ ಮುಸ್ಲಿಂ ಬಾಂಧವರಿಗೆ ಈ ಒಂದು ತ್ಯಾಗ ಮತ್ತು ಬಲಿದಾನದ ಸಂಕೇತವಾಗಿರ್ತಕ್ಕಂಥ ಬಕ್ರೀದ್ ಹಬ್ಬದ ಹಾರ್ದಿಕ ಶುಭಾಶಯಗಳು.
अस्सलाम वालेकुम वरहमतुल्लाहि वबरकातुहू। नहमदुहु व नुसल्ली अला रसूलिहिल करीम। बिरादरान इस्लाम, मैं क़ाज़ी शहर और ख़तीब इमाम सुन्नी हनफी ईदगाह मैदान और इमाम फ़तह जामिया मस्जिद हरिहर अपनी तरफ से और सदर सदर अरकान अंजुमन इस्लामिया की तरफ से पूरे हरिहर के हर कौम के हिंदू, मुस्लिम, सिख, ईसाई जितनी भी कौमें होते हैं सबको हमारी इस मुक़द्दस ईद उल ज़ुहा यानी बकरीद की मुबारकबाद दिल की गहराइयों से पेश करता हूँ, कबूल करें। और ये ईद हम सबको एक बनकर इत्तेहाद व इत्तेफाक से जीने का दर्स और सबक देती है।